ಎಲ್ಲರಿಗೂ SSC Exam at SSC Kannada GK YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಯಾರ್ಯಾರು ಹೊಸಬರು ಇದ್ದೀರಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಸೊ ನಾನು ಡೈಲಿ ಕ್ಲಾಸ್ ತೊಗೋತಿದ್ದೀನಿ. ಸೊ SSC GD ಪರೀಕ್ಷೆ ತಯಾರಿ. ಸೊ ಇದು 2023ರಲ್ಲಿ ಕೇಳಾದ GK GSನ 20 ಪ್ರಶ್ನೆಗಳು. ಸೊ ಪದೇ ಪದೇ ಕೇಳಲಾಗುವ ಪ್ರಶ್ನೆಗಳು ಕೂಡ ಹೌದು. So previous year question repeat ಆಗೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ನೀವು ಜಾಸ್ತಿ ಪ್ರಿವಿಯಸ್ ಇಯರ್ ಕ್ವಶನ್ಸ್ನ ನೋಡ್ಕೊಳ್ಳಿ. ಸೊ ಬನ್ನಿ, ಯಾವ ರೀತಿ ಪ್ರಶ್ನೆಗಳು ಅಂಥೇಳಿ ನೋಡೋಣ. ಪ್ರಶ್ನೆ 1, ಸದನಂ PV Balakrishnan ಅವರು ಯಾವ ನೃತ್ಯ ಪ್ರಕಾರದಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದರು? ಸೊ ಆಪ್ಷನ್ ನೋಡಿ. Option A Lavani, option B Kathakali, option C Bharatanatyam, option D Kuchipudi. So ಇದಕ್ಕೆ ಸರಿಯಾದ ಉತ್ತರ ನೋಡಿ, ಆಪ್ಷನ್ ಬಿ ಕಥಕ್ಕಳಿ ನೃತ್ಯ. ಸೊ ಈ ಪ್ರಶ್ನೆ ಪ್ರಕಾರ ಹೇಳಬೇಕಂದ್ರೆ, ಸೊ ನೃತ್ಯಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಅಂದರೆ ಶಾಸ್ತ್ರೀಯ ನೃತ್ಯಗಾರರು, ಸೊ ಅವ್ರಿಗೆ ಯಾವ ಪ್ರಶಸ್ತಿ ಲಭಿಸಿದೆ ಅಥವಾ ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ, ಸೊ ಅಥವಾ ಯಾವ ನೃತ್ಯವನ್ನು ಪುನರ್ಜೀವನಗೊಳಿಸಿದರು, ಸೊ ಅಥವಾ ಈ ನೃತ್ಯಗಾರರು ಯಾವ ಘರಾನಕ್ಕೆ ಸಂಬಂಧಿಸಿದ್ದಾರೆ, ಈ ರೀತಿ ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ಫಿಕ್ಸ್ ಬಂದೇ ಬರುತ್ತೆ. ಸೊ ಇದೊಂದು ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ 2, ಬ್ರಿಟಿಷ್ ಭಾರತದಲ್ಲಿ ಭಾರತೀಯ ನಾಗರಿಕ ಸೇವೆಯಲ್ಲಿ ನೇಮಕಗೊಂಡ ಮೊದಲ ಭಾರತೀಯ ಯಾರು? Option A Satyendranath Tagore, option B Rahimulla M Sayani, option C Rabindranath Tagore, sorry, option A Satyendranath Tagore, option D Surendranath Banerjee. So ಇದು ಸರಿಯಾದ ಉತ್ತರ ನೋಡಿ, ಆಪ್ಷನ್ ಎ ಸತ್ಯೇಂದ್ರನಾಥ್ ಟ್ಯಾಗೋರ್. ಸೊ ಭಾರತದ ಮೊದಲ ಮಹಿಳೆಯರು ಮತ್ತು ಮೊದಲ ಪುರುಷರು, ಸೊ ಮೊದಲಿಗರಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ. ಸೊ ನಾನು ಟಾಪಿಕ್ ವೈಸ್ ವಿಡಿಯೋನ ಮಾಡಿದ್ದೀನಿ. ಸೊ ಅದರ ಪ್ಲೇಲಿಸ್ಟ್ ಕೂಡ ಇದೆ. ಸೊ ನೀವು ಹೋಗಿ ಚೆಕ್ ಮಾಡಿಕೊಂಡು ನೋಡಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 3, ಬ್ಯಾಡ್ಮಿಂಟನ್ ಪ್ರತಿ ಆಟವು ಎಷ್ಟು ಅಂಕಗಳನ್ನು ಹೊಂದಿರುತ್ತದೆ? Option A 15, option B 21, option C 11, option D 20. So ಇದು ಸರಿಯಾದ ಉತ್ತರ ನೋಡಿ, ಆಪ್ಷನ್ ಬಿ 21. ಸೊ ಕ್ರೀಡೆಗಳ ಬಗ್ಗೆ ಒಂದು ಪ್ರಶ್ನೆ ಬರುತ್ತೆ. ಸೊ ಆಟಗಾರರು, ಸೊ ಆಟಗಾರರಲ್ಲಿ ಯಾವ ಕ್ರೀಡೆಯಲ್ಲಿ ಎಷ್ಟು ಆಟಗಾರರ ಸಂಖ್ಯೆ ಇರುತ್ತೆ, ಈ ರೀತಿ. ಸೊ ಕಪ್ಗಳ ಬಗ್ಗೆ, ಸೊ ಯಾವ ಕ್ರೀಡೆಗೆ ಸಂಬಂಧಿಸಿದೆ, ಸೊ ಈ ರೀತಿ ಪ್ರಶ್ನೆಗಳು ಬರುತ್ತೆ. ಸೊ ಅದನ್ನು ಕೂಡ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 4, ಒಲಿಂಪಿಕ್ಸ್ನಲ್ಲಿ ಭಾರತದ ಮೊದಲ ಧ್ವಜಧಾರಿ ಯಾರು? Option A Puma Banerjee, option B Dhyan Chand, option C Lal Chabukhari, option D Zafar Iqbal. So ಇದು ಸರಿಯಾದ ಉತ್ತರ Option A Purma Banerjee. Next question, ಪ್ರಶ್ನೆ 5, ಮಹಾತ್ಮ ಗಾಂಧೀಜಿ ಹೊಸ ಸರಣಿಯ ರು 50 ನೋಟುಗಳು ಡ್ಯಾಶ್ ಮೂಲ ಬಣ್ಣವನ್ನು ಹೊಂದಿದೆ. ಸೊ ಆಪ್ಷನ್ ಎ ಚಾಕ್ಲೇಟ್ ಕಂದು, ಆಪ್ಷನ್ ಬಿ ಕಲ್ಲು ಬುದು, ಆಪ್ಷನ್ ಸಿ ಫ್ಲೋರೋಸೆಂಟ್ ನೀಲಿ, ಆಪ್ಷನ್ ಡಿ ಲ್ಯಾವೆಂಡರ್. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಸಿ ಫ್ಲೋರಸೆಂಟ್ ನೀಲಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 6, ಕೆಳಗಿನವುಗಳಲ್ಲಿ ಯಾವುದು ಆಂಧ್ರ ಪ್ರದೇಶದ ಶಾಸ್ತ್ರೀಯ ನೃತ್ಯ ಅಭ್ಯಾಸಕ್ಕೆ ಪ್ರಕಾರವಾಗಿದೆ? ಸೊ ಇಂಡೈರೆಕ್ಟಾಗಿ ಪ್ರಶ್ನೆ ಕೇಳ್ತಾರೆ. ಸೊ ಯಾವುದು ಆಂಧ್ರ ಪ್ರದೇಶ ಶಾಸ್ತ್ರೀಯ ನೃತ್ಯ ಅಭ್ಯಾಸಕ್ಕೆ ಪ್ರಕಾರವಾಗಿದೆ ಅಂತ ಹೇಳಿ. So option A Bharatanatyam, option B Mohiniyattam, option C Kuchipudi, option D Manipuri. So ಇದು ಸರಿಯಾದ ಉತ್ತರ ಆಪ್ಷನ್ ಸಿ ಕುಚಿಪುಡಿ. ಸೊ ಇದು ಡೈರೆಕ್ಟ್ ಪ್ರಶ್ನೆ ಯಾವ ರೀತಿ ಕೇಳ್ತಾರೆ ಅಂದರೆ, ಸೊ ಆಂಧ್ರ ಪ್ರದೇಶದ ಶಾಸ್ತ್ರೀಯ ನೃತ್ಯ ಯಾವುದು ಅಂತ ಹೇಳಿ ಈ ರೀತಿ ಪ್ರಶ್ನೆ ಕೇಳ್ತಾರೆ. ಸೊ ಇಂಡೈರೆಕ್ಟಾಗಿ ಈ ರೀತಿ ಕೇಳ್ತಾರೆ. ಸೊ ಸ್ವಲ್ಪ ಸ್ವಲ್ಪ ವರ್ಡ್ಗಳನ್ನು ಚೇಂಜ್ ಮಾಡಿರ್ತಾರೆ. ಸೊ ಆವಾಗ ನಿಮಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ. ಸೊ ಇದು ಯಾವುದು ಯಾವುದು ಅಂತ ಹೇಳಿ. ಸೊ ಹಾಗೆಲ್ಲ ಕನ್ಫ್ಯೂಷನ್ ಆಗೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 7, ರೆಡಾಕ್ಸ್ನ ಪ್ರತಿಕ್ರಿಯೆಯನ್ನು ಗುರುತಿಸಿ. So option A 2 PbNO3 heat 2 PbO plus 4 NO2 O2, option B CaCO3 heat CaO plus CO2, option C MnO2 plus 4 CHSL sorry HCl, MnCl2 plus 2H2O plus Cl2, option D Pb plus CuCl2 PbCl2 plus Cu. So ಇದು ಸರಿಯಾದ ಉತ್ತರ option C MnO2 plus 4 HCl, MnCl2 plus 2H2O plus Cl2. So ರಿಡಕ್ಷನ್ನ ಪ್ರತಿಕ್ರಿಯೆ ಕೇಳಿದ್ದಾರೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 8, ಮಹಾಶಿವರಾತ್ರಿಯನ್ನು ಹಿಂದೂ ದೇವತೆಯಾದ ಶಿವನ ಗೌರವಾರ್ಥವಾಗಿ ಡ್ಯಾಶ್ ಹಿಂದೂ ತಿಂಗಳಿನಲ್ಲಿ ಆಚರಿಸಲಾಗುತ್ತದೆ. So option A Kartik, option B Chaitra, option C Phalguna, option D Vaishakha. So ಇದು ಸರಿಯಾದ ಉತ್ತರ ನೋಡಿ, ಆಪ್ಷನ್ ಸಿ ಫಾಲ್ಗುಣದ ಹಿಂದೂ ತಿಂಗಳಿನಲ್ಲಿ ಆಚರಿಸಲಾಗುತ್ತದೆ. ಸೊ ಉತ್ಸವಗಳ ಬಗ್ಗೆ, ಹಬ್ಬಗಳ ಬಗ್ಗೆ ಒಂದು ಪ್ರಶ್ನೆ ಬರುತ್ತೆ. ಸೊ ನಿಮಗೆ ಹೇಳಬೇಕಂದ್ರೆ, ಸೊ ಯಾವ್ಯಾವ ಟಾಪಿಕ್ನಿಂದ ಜಾಸ್ತಿ ಪ್ರಶ್ನೆಗಳು ಒಂದು ಫಿಕ್ಸ್ ಇರುತ್ತೋ, ಸೊ ಆ ಟಾಪಿಕ್ಗಳನ್ನು ನೀವು ಜಾಸ್ತಿ ನೋಡಿಕೊಂಡ್ರೆ ಸೊ ನಿಮಗೆ 10ರಿಂದ 15 ಮಾರ್ಕ್ಸು ನಿಮ್ಗೆ ತುಂಬ ಈಸಿ ಆಗುತ್ತೆ. ಸೊ ಉಳಿದಿದ್ದ ಮಾರ್ಕ್ಸ್ಗಳು 5-6 ಮಾರ್ಕ್ಸ್ಗಳು ಕರೆಂಟ್ ಅಫೇರ್ಸಲ್ಲಿ ಮಿಸ್ ಆಗ್ಬೋದು. ಸೊ ಗೊತ್ತಿಲ್ಲದೆ ಯಾವುದೋ ಪ್ರಶ್ನೆಯಲ್ಲಿ ಮಿಸ್ ಆಗ್ಬೋದು. ಹಾಗಾಗಿ ಸೊ ನಮ್ಮಲ್ಲಿ ಟಾಪಿಕ್ ವೈಸ್ PDF ಲಭ್ಯವಿದೆ. ಸೊ ಟಾಪಿಕ್ ವೈಸ್ ಕ್ಲಾಸಸ್ ಕೂಡ ಮಾಡಿದ್ದೀನಿ, ನೀವು ಹೋಗಿ ನೋಡಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 9, ಐದನೇ ಪಂಚವಾರ್ಷಿಕ ಯೋಜನೆ ಮತ್ತು ಆರನೇ ಪಂಚವಾರ್ಷಿಕ ಯೋಜನೆ ನಡುವಿನ ಯೋಜನೆಯನ್ನು ಡ್ಯಾಶ್ ಯೋಜನೆ ಎಂದು ಕರೆಯುತ್ತಾರೆ. ಸೊ ಆಪ್ಷನ್ ಎ ಮುಂದುವರೆದ, ಆಪ್ಷನ್ ಬಿ ಸಮಾನತೆ, ಆಪ್ಷನ್ ಸಿ ಉರುಳು, ಆಪ್ಷನ್ ಡಿ ಒಟ್ಟುಗೂಡಿದ. ಸೊ ಇದು ಸರಿಯಾದ ಉತ್ತರ ನೋಡಿ, ಆಪ್ಷನ್ ಸಿ ಉರುಳುವ ಯೋಜನೆ ಅಂತ ಹೇಳಿ ನಾವು ಕರಿತೀವಿ. ಸೊ ಪಂಚವಾರ್ಷಿಕ ಯೋಜನೆಗಳು ಒಂದು ಬಂದೇ ಬರುತ್ತೆ. ಸೊ ಅವಧಿ ಆದರೂ ಕೇಳ್ಬೋದು. ಸೊ ಅದರ ಆದ್ಯತೆ, ಗುರಿ, ಸೊ ಬೇರೆ ಬೇರೆ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 10, ಕ್ಸುವಾನ್ ಝಾಂಗ್ ಪ್ರಕಾರ ನಳಂದ ಬೌದ್ಧ ಮಠದ ಡ್ಯಾಶ್ ಹೊಸದಾಗಿ ಪ್ರವೇಶಿಸುವವರಿಗೆ ಉತ್ತರಿಸಲು ತುಂಬ ಕಷ್ಟಕರವಾದ ಪ್ರಶ್ನೆಗಳನ್ನು ಕೇಳುತ್ತಾರೆ. ಆಪ್ಷನ್ ಎ ಮಠದ ಮುಖ್ಯಸ್ಥ, ಆಪ್ಷನ್ ಬಿ ದ್ವಾರಪಾಲಕ, ಆಪ್ಷನ್ ಸಿ ಕಿರಿಯ ಸನ್ಯಾಸಿ, ಆಪ್ಷನ್ ಡಿ ಹಿರಿಯ ಸನ್ಯಾಸಿ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಬಿ ದ್ವಾರಪಾಲಕ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 11, ಅಕ್ಟೋಬರ್ 2022ರಂತೆ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದ ಪ್ರಧಾನ ಕಾರ್ಯದರ್ಶಿ ಯಾರು? Option A Sitaram Yechury, option B D Raja, option C Indrajit Gupta, option D Binoy Viswam. So ಇದು ಸರಿಯಾದ ಉತ್ತರ ನೋಡಿ, ಆಪ್ಷನ್ ಬಿ ಡಿ ರಾಜಾ. ಸೊ ಇದು ಕರೆಂಟ್ ಅಫೇರ್ಸು 2022ರಂತೆ ಅಂತ ಕೇಳಿದ್ದಾರೆ. ಸೊ ನೀವು ಇವಾಗ 2024 ಅಥವಾ 2025ರಂತೆ, ಸೊ ಅದನ್ನು ನೋಡ್ಕೊಂಡು ಹೋಗಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 12, ಸ್ಕಿಲ್ ಇಂಡಿಯಾ ಮಿಷನ್ನ ಆಡಳಿತ ಮಂಡಳಿಯು ಡ್ಯಾಶ್ ರವರ ಅಧ್ಯಕ್ಷತೆಯಲ್ಲಿದೆ. ಸೊ ಆಪ್ಷನ್ ಎ ಮುಖ್ಯಮಂತ್ರಿ, ಆಪ್ಷನ್ ಬಿ ಅಧ್ಯಕ್ಷ, ಆಪ್ಷನ್ ಸಿ ಪ್ರಧಾನಮಂತ್ರಿ, ಆಪ್ಷನ್ ಡಿ ಗೃಹ ಸಚಿವರು. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಧಾನಮಂತ್ರಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 13, ಆರ್ಥಿಕತೆಯ ಪ್ರತಿಯೊಂದು ವಲಯವು GDPಗೆ ನೀಡಿದ ಕೊಡುಗೆಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಆಪ್ಷನ್ ಎ ರಚನಾತ್ಮಕ ಸಂಯೋಜನೆ, ಆಪ್ಷನ್ ಬಿ ನಾಮಮಾತ್ರ ಸಂಯೋಜನೆ, ಆಪ್ಷನ್ ಸಿ ನೈಜ GDP, option D ನೈಜ ಸಂಯೋಜನೆ. ಸೊ ಇದು ಸರಿಯಾದ ಉತ್ತರ ನೋಡಿ, ಆಪ್ಷನ್ ಎ ರಚನಾತ್ಮಕ ಸಂಯೋಜನೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 14, ಅಲೆಮಾರಿ ಹಿಂಡಿನಲ್ಲಿ ಕುರುಬರು ತಮ್ಮ ಪ್ರಾಣಿಗಳೊಂದಿಗೆ ಸ್ಥಳದಿಂದ ಸ್ಥಳಕ್ಕೆ ಡ್ಯಾಶ್ ಮತ್ತು ಡ್ಯಾಶ್ಗೆ ವ್ಯಾಖ್ಯಾನಿಸಲಾದ ಮಾರ್ಗಗಳಲ್ಲಿ ಚಲಿಸುತ್ತಾರೆ. ಆಪ್ಷನ್ ಎ ಹಣ ಮತ್ತು ನೀರು, ಆಪ್ಷನ್ ಬಿ ಆಶ್ರಯ ಮತ್ತು ಹಣ, ಆಪ್ಷನ್ ಸಿ ಮೇವು ಮತ್ತು ನೀರು, ಆಪ್ಷನ್ ಡಿ ಆಶ್ರಯ ಮತ್ತು ಮೇವು. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಸಿ ಮೇವು ಮತ್ತು ನೀರು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 15, ಈ ಕೆಳಗಿನವರಲ್ಲಿ ಯಾರು ಸೆಪ್ಟೆಂಬರ್ 2022ರಲ್ಲಿ ಭಾರತದ ತ್ರಿಪುರ ರಾಜ್ಯದಿಂದ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾದರು? Option A Arun Singh, option B Miriam Rengma, option C Radha Mohan Das, option D Biplab Kumar Deb. So ಇದು ಸರಿಯಾದ ಉತ್ತರ Option D Biplab Kumar Deb. So ರಾಜ್ಯಸಭೆಯಿಂದ ಪ್ರಶ್ನೆ ಕೇಳ್ಬೋದು. ಸೊ ರಾಜ್ಯದ ರಾಜ್ಯಪಾಲರು, ರಾಜ್ಯದ ಮುಖ್ಯಮಂತ್ರಿಗಳು ಸೊ ಯಾವ ಪಕ್ಷದಲ್ಲಿ ಗೆದ್ದರು ಅಂಥೇಳಿ ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ನೀವು ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 16, ಭಾರತೀಯ ಸಂವಿಧಾನದ ಯಾವ ವಿಧಿ ಜೀವನ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ರಕ್ಷಣೆಗೆ ಸಂಬಂಧಿಸಿದೆ? Option A article 19, option B article 21, option C article 20, option D article 22. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆರ್ಟಿಕಲ್ 21. ಸೊ ನಿಮಗೆ ಗೊತ್ತೇ ಇದೆ. ಸೊ ಸಂವಿಧಾನದ ಬಗ್ಗೆ ಒಂದಾದರೂ ಪ್ರಶ್ನೆ ಬಂದೇ ಬರುತ್ತೆ. ಸೊ ಸಂವಿಧಾನದ ಬಗ್ಗೆ ಪ್ರಶ್ನೆ ಇಲ್ಲದ ಯಾವ ಕ್ವಶನ್ ಪೇಪರು ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಸೊ ಒಂದು ಪ್ರಶ್ನೆ ಆದರೂ ಬಂದೇ ಬರುತ್ತೆ. ನೆಕ್ಸ್ಟ್ನೇ 17, ಈ ಕೆಳಗಿನ ಯಾವ ಪ್ರಕರಣವು ಕ್ರಿಮಿನಲ್ ಕಾನೂನು ಪ್ರಕರಣವಲ್ಲ? ಆಪ್ಷನ್ ಎ ಕೊಲೆ, ಆಪ್ಷನ್ ಬಿ ವರದಕ್ಷಿಣೆ ಕಿರುಕುಳ, ಆಪ್ಷನ್ ಸಿ ಕಳ್ಳತನ, ಆಪ್ಷನ್ ಡಿ ವಿಚ್ಛೇದನ ಪ್ರಕರಣ. ಸೊ ಇದು ಸರಿಯಾದ ಉತ್ತರ ನೋಡಿ, ಆಪ್ಷನ್ ಡಿ ವಿಚ್ಛೇದನ ಪ್ರಕರಣ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 18, 2011ರ ಜನಗಣತಿಯ ಪ್ರಕಾರ ಭಾರತದಲ್ಲಿ ಅತಿ ಹೆಚ್ಚು ಮಹಿಳಾ ಸಾಕ್ಷರತೆ ಪ್ರಮಾಣವನ್ನು ಹೊಂದಿರುವ ರಾಜ್ಯ ಹೆಸರಿಸಿ. So option A Mizoram, option B Kerala, option C Karnataka, option D Maharashtra. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ. ಸೊ ಜನಗಣತಿ ಬಗ್ಗೆ ಕೂಡ ಒಂದು ಪ್ರಶ್ನೆ ಬರುತ್ತೆ. ಸೊ ಅದನ್ನು ಕೂಡ ನೀವು ಕ್ಲಿಯರಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 19, ಮಾನವ ದೇಹದಲ್ಲಿ ಆಹಾರವು ನಿರಂತರ ಕಾಲುವೆಯ ಮೂಲಕ ಹಾದು ಹೋಗುತ್ತದೆ. ಇದು ಡ್ಯಾಶ್ನಲ್ಲಿ ಪ್ರಾರಂಭವಾಗುತ್ತದೆ ಮತ್ತು ಗುದದ್ವಾರದಲ್ಲಿ ಕೊನೆಗೊಳ್ಳುತ್ತದೆ. ಆಪ್ಷನ್ ಎ ಹೊಟ್ಟೆ, option B buccal cavity, option C ಆಹಾರ ನಾಳ, ಆಪ್ಷನ್ ಡಿ ಗುದನಾಳ. ಸೊ ಇದಕ್ಕೆ ಸರಿಯಾದ ಉತ್ತರ option B buccal cavity. So ವಿಜ್ಞಾನದಲ್ಲಿ ನೀವು ಹೇಳಬೇಕಂದ್ರೆ ಸೊ ವಿಟಮಿನ್ಗಳ ಬಗ್ಗೆ ಆಗಲಿ, ಸೊ ಜೀವಕೋಶಗಳ ಬಗ್ಗೆ ಆಗಲಿ, ಸೊ ಅದ್ರ ಬಗ್ಗೆನೇ ಜಾಸ್ತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಅದನ್ನು ನೀವು ಕ್ಲಿಯರಾಗಿ ನೋಡ್ಕೊಳ್ಳಿ. ಮತ್ತು ಸಾಮ್ರಾಜ್ಯಗಳು, ಸೊ ಅದನ್ನು ಕೂಡ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಕೊನೆ ಪ್ರಶ್ನೆ, 20ನೇ ಪ್ರಶ್ನೆ. ಸೊ ಈ ಪ್ರಶ್ನೆಯನ್ನು ನಾನು ನಿಮಗೆ ಬಿಡ್ತೀನಿ. ಸೊ ಆನ್ಸರ್ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಪ್ರಶ್ನೆ 20 ನೋಡಿ, ತಮಿಳುನಾಡು ಕರಾವಳಿಯ ಡ್ಯಾಶ್ ಮತ್ತು ಡ್ಯಾಶ್ ಸಮಯದಲ್ಲಿ ತನ್ನ ಮಳೆಯ ಹೆಚ್ಚಿನ ಭಾಗವನ್ನು ಪಡೆಯುತ್ತದೆ. ಸೊ ಅಂದರೆ ಯಾವ ತಿಂಗಳಲ್ಲಿ ಹೆಚ್ಚಿನ ಮಳೆ ಭಾಗ ಪಡೆಯುತ್ತದೆ? ಆಪ್ಷನ್ ಎ ಏಪ್ರಿಲ್ ಮತ್ತು ಮೇ, ಆಪ್ಷನ್ ಬಿ ಅಕ್ಟೋಬರ್ ಮತ್ತು ನವೆಂಬರ್, ಆಪ್ಷನ್ ಸಿ ಮೇ ಮತ್ತು ಜೂನ್, ಆಪ್ಷನ್ ಡಿ ಆಗಸ್ಟ್ ಮತ್ತು ಸೆಪ್ಟೆಂಬರ್. ಸೊ ಇದಕ್ಕೆ ಸರಿಯಾದ ಉತ್ತರ ಗೊತ್ತಿದ್ದವರು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ತಯಾರನ್ನು ಮುಂದುವರಿಸಿ. ಹಾಗೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.